Hello aspirants, welcome to India for I A S. ಕನ್ನಡದಲ್ಲಿ CurrentAffairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹೆಸರು ಶಿವಲಿಂಗಯ್ಯ. ಸೊ ನಾವಿವತ್ತು ಡಿಸ್ಕಸ್ ಮಾಡ್ತಿರುವಂತಹ ಟಾಪಿಕ್ ಬಂದು ಪುಲಿಟ್ಜರ್ಸ್ ಪ್ರೈಸ್ ಅಂತ ನಾವೇನು ಕರಿತೀವಿ ಅಂದ್ರೆ ಇಪ್ಪತ್ತಿಪ್ಪತ್ತೈದನೇ ಸಾಲಿನ ಪುಲಿಟ್ಜರ್ ಪ್ರಶಸ್ತಿಯನ್ನ ಇತ್ತೀಚೆಗೆ ಘೋಷಣೆ ಮಾಡಲಾಯಿತು. ಸೊ ಆ ದೃಷ್ಟಿಯಿಂದಾಗಿ ಏನಿದು ಪುಲಿಟ್ಜರ್ ಪ್ರಶಸ್ತಿ, ಯಾವ ಒಂದು ಕ್ಷೇತ್ರಕ್ಕೆ ಈ ಪ್ರಶಸ್ತಿಯನ್ನ ಕೊಡಲಾಗತ್ತೆ, ಭಾರತದಿಂದ ಯಾರಾದರೂ ಕೂಡ ಈ ಪ್ರಶಸ್ತಿಯನ್ನ ವಿನ್ ಮಾಡಿದಾರ ಅನ್ನುವಂತಹ ಮಾಹಿತಿಯಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಇತ್ತೀಚೆಗೆ ಇಪ್ಪತ್ತಿಪ್ಪತ್ತೈದನೇ ಸಾಲಿನ ಪತ್ರಿಕೋದ್ಯಮ ಮತ್ತು ಕಲೆಗಳಿಗೆ ನೀಡಲಾಗುವಂತಹ ಅತ್ಯುತ್ತಮ ಕೊಡುಗೆಯಾದಂತಹ ಒಂದು ಪುಲಿಟ್ಜರ್ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಸೊ ಇದು ಸುದ್ದಿನಲ್ಲಿತ್ತು. ಸೊ ಅಂಡ್ ಇದ್ರ ಜೊತೆಗೆ ಲೈಕ್ ಪುಲಿಟ್ಜರ್ ಪ್ರಶಸ್ತಿ ಬಗ್ಗೆ ನೋಡೋದಾದ್ರೆ ಮೊದಲಿಗೆ ಅಮೆರಿಕಾದ ಒಂದು ಪತ್ರಿಕೋದ್ಯಮ ಕ್ಷೇತ್ರದ ಅತ್ಯುನ್ನತ ಪ್ರತಿಷ್ಠಿತ ಗೌರವ ಪ್ರಶಸ್ತಿ ಅಂತ ನಾವು ಇದನ್ನ ಕನ್ಸಿಡರ್ ಮಾಡಲಾಗುತ್ತೆ. ಈ ಒಂದು ಪುಲಿಟ್ಜರ್ ಪ್ರಶಸ್ತಿಯನ್ನ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸ್ಥಾಪನೆಯನ್ನ ಮಾಡಲಾಯಿತು. ಸೊ ಕೊಲಂಬಿಯಾ ವಿಶ್ವವಿದ್ಯಾಲಯ ಏನಿದೆ ಇದು ಈ ಒಂದು ಪುಲಿಟ್ಜರ್ ಪ್ರಶಸ್ತಿ ಮಂಡಳಿಯನ್ನ ನಿರ್ವಹಿಸುತ್ತೆ. ಅದ್ರ ಮೂಲಕ ಈ ಒಂದು ಪುಲಿಟ್ಜರ್ ಪ್ರಶಸ್ತಿ ಮಂಡಳಿಯು ಕೊಲಂಬಿಯಾ ವಿಶ್ವವಿದ್ಯಾನಿಲಯ ನೇಮಿಸಲ್ಪಟ್ಟಂತಹ ವಿಶ್ವವಿದ್ಯಾನಿಲಯದಿಂದ ನೇಮಿಸಲ್ಪಟ್ಟಂತಹ ಒಂದು ನ್ಯಾಯಾಧೀಶರನ್ನು ಒಳಗೊಂಡಿರ್ತಾರೆ. ಈ ನ್ಯಾಯಾಧೀಶರು ಈ ಒಂದು ಪ್ರಶಸ್ತಿಗೆ ಲೈಕ್ ಅರ್ಹರಾದಂತಹ ವರದಿಗಾರರನ್ನ ಅಥವಾ ಸಾಹಿತಿಗಳನ್ನ ಆಯ್ಕೆಯನ್ನ ಮಾಡ್ತಾ ಬರ್ತಾರೆ. ಅದರ ಜೊತೆಗೆ ಸೊ ಈ ಒಂದು ಪ್ರಶಸ್ತಿಗೆ ಲೈಕ್ ಇಚ್ಛೆಯಂತೆ ತಮ್ಮ ವಿಲ್ ಅಂತೆ ತಮ್ಮ ಹಣವನ್ನು ನೀಡಿದಂತಹ ಅಮೆರಿಕದ ಪ್ರಸಿದ್ಧ ಪ್ರಕಾ ಪತ್ರಿಕೆ ಪ್ರಕಾಶಕರಾದಂತಹ ಜೋಸೆಫ್ ಪುಲಿಟ್ಜರ್ ಅವರ ಗೌರವಾರ್ಥದಲ್ಲಿ ಈ ಪ್ರಶಸ್ತಿಯನ್ನ ಅವರ ಹೆಸರಿನಲ್ಲಿ ಕೊಡ್ಲ ಕೊಡಮಾಡಲಾಗುತ್ತೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರಬೇಕಾಗತ್ತೆ. ಮುಖ್ಯವಾಗಿ ತಿಳ್ಕೊಬೇಕಾಗಿರುವಂಥದ್ದು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಇದೊಂದು ಅತ್ಯುನ್ನತ ಪ್ರತಿಷ್ಠಿತ ಪ್ರಶಸ್ತಿ ಆಗಿರುತ್ತೆ ಅನ್ನುವಂಥದ್ದು. ಯಾವಾಗಿಂದ ಶುರುವಾಯಿತು ಅಂದ್ರೆ ಸಾವಿರದ ಒಂಬೈನೂರ ಹದಿನೇಳರಿಂದ ಈ ಒಂದು ಪುಲಿಟ್ಜರ್ ಪ್ರಶಸ್ತಿ ಶುರುವಾಯಿತು ಅನ್ನುವಂಥದ್ದು. ಅಂಡ್ ಯಾರು ಕೊಡ ಮಾಡ್ತಾರೆ ಅಂತ ಬಂದಾಗ ಕೊಲಂಬಿಯಾ ವಿಶ್ವವಿದ್ಯಾನಿಲಯ ಕೊಡ್ತಾರೆ ಅನ್ನುವಂಥದ್ದು. ಅಂಡ್ ಅದ್ರ ಜೊತೆಗೆ ಜೋಸೆಫ್ ಪುಲಿಟ್ಜರ್ ಅನ್ನುವಂತಹ ಪ್ರಸಿದ್ಧ ಪ್ರಕಾಶಕರ ಹೆಸರಿನಲ್ಲಿ ಈ ಒಂದು ಪ್ರಶಸ್ತಿಯನ್ನು ಎಲ್ಲ ಗೊತ್ತಿರಬೇಕಾಗತ್ತೆ. ಇನ್ನು ಇಪ್ಪತ್ತಿಪ್ಪತ್ತೈದನೇ ಸಾಲಿನಲ್ಲಿ ನಾನ್ ಏನು ಫಿಕ್ಷನ್ ನ ಒಂದು ಕಾದಂಬರಿಗಳ ಇದರಲ್ಲಿ ಪರ್ಸಿವಲ್ ಎವರೆಟ್ ಅವರಿಗೆ ಯೂಶಲಿ ಅವರ ಒಂದು ಜೇಮ್ಸ್ ಕೃತಿಗೆ ಯೂಶಲಿ ನೀಡಲಾಗಿದೆ. ಅಂಡ್ ನಾಟಕಕ್ಕೆ ಬಂದಾಗ ಬ್ರಾಂಡೆನ್ ಜಾಕಿನ್ಸ್ ಅವರ ಜಾಕಿನ್ಸ್ ಅವರ the purpose ಅನ್ನುವಂಥ ನಾಟಕಕ್ಕೆ ನೀಡಲಾಗಿದೆ. ಅಂಡ್ ಜೀವನ ಚರಿತ್ರೆಗೆ ಬಂದಾಗ ಜೇಸನ್ ರಾಬರ್ಟ್ ಅವರ ಎವ್ರಿ ಲಿವಿಂಗ್ ಥಿಂಗ್ ಅನ್ನುವಂತಹ ಇದಕ್ಕೆ. ಅಂಡ್ ಕಾಮೆಂಟರಿಗೆ ಬಂದಾಗ ಇಸ್ರೇಲ್ ಅಂಡ್ ಪ್ಯಾಲೆಸ್ತೈನ್ ಸಮಯದಲ್ಲಿ ಗಾಜಾದಲ್ಲಿರುವ ಆಗುವಂತಹ ಇದನ್ನ ನ್ಯೂಯಾರ್ಕ್ನ ಒಂದು ಪತ್ರಿಕೆಯಲ್ಲಿ ಪ್ರಕಟವಾದಂತಹ ಮೊಸಾಬ್ ಅಬುತುಹಾ ಅವರಿಗೆ ಒಂದು ಪ್ರಶಸ್ತಿ. ಅಂಡ್ ಮೊದಲ ಬಾರಿಗೆ ಈ ಒಂದು ಪುಲಿಟ್ಜರ್ ಪ್ರಶಸ್ತಿನ ಯಾರು ಪಡ್ಕೊಂಡಿದ್ದಾರೆ ಅಂತ ಬಂದಾಗ ಹರ್ಬರ್ಟ್ ಬೇಯಾರ್ಡ್ ಅನ್ನುವಂಥವ್ರು the inside the German Empire ಅಂತ ಸಾವಿರದ ಒಂಬೈನೂರ ಹದಿನೇಳರ ಸಾಲಿನಲ್ಲಿ ಒಂದು ಪ್ರಕಟವಾದಂತಹ ಪತ್ರಿಕೆಯ ಒಂದು ವರದಿಗೋಸ್ಕರ ಇದನ್ನ ಅವರಿಗೆ ನೀಡಲಾಗುತ್ತೆ. ಅಂಡ್ ಭಾರತದಿಂದ ನೋಡೋದಾದ್ರೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಗೋವಿಂದ್ ಬಿಹಾರಿ ಲಾಲ್ ಅನ್ನುವವರಿಗೆ ಈ ಪ್ರಶಸ್ತಿಯನ್ನ ಕೊಡ್ಮಾಡಲಾಗುತ್ತೆ. ಅದರಿಂದ ಇತರೆ ಯಾರು ಇಲ್ಲಿವರೆಗೂ ಈ ಪುಲಿಟ್ಜರ್ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಅಂತ ನೋಡಿದಾಗ ನಿಮ್ಗೆ ಆಲ್ರೆಡಿ ಹೇಳಿದ ಹಾಗೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಮೊದಲ ಬಾರಿಗೆ ಭಾರತದಿಂದ ಗೋವಿಂದ್ ಬಿಹಾರಿ ಲಾಲ್ ಅವರು ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಾರೆ. ಅದರ ನಂತರ ಎರಡ್ ಸಾವಿರದಲ್ಲಿ ಕಾದಂಬರಿಗೋಸ್ಕರ ಜುಂಪಾ ಲಹರಿ ಅವರು ಪಡ್ಕೊಂಡಿರ್ತಾರೆ. ಎರಡ್ ಸಾವಿರದ ಮೂರರಲ್ಲಿ ವರದಿಗೋಸ್ಕರ, ಅಂದ್ರೆ ಪತ್ರ ಏನು ಪತ್ರಿಕೆಯ ಒಂದು ವರದಿಗೋಸ್ಕರ ಗೀತಾ ಆನಂದ್ ಅವರು, ಎರಡ್ ಸಾವಿರದ ಹದಿನಾರರಲ್ಲಿ ಬ್ರೇಕಿಂಗ್ ನ್ಯೂಸ್ ವರದಿಗೋಸ್ಕರ ಸಂಗಮಿತ್ರ ಕಲಿತಾ ಅವರು, ಸಿದ್ಧಾರ್ಥ ಮುಖರ್ಜಿ ಅವರಿಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಾಮಾನ್ಯವಾಗಿ ನಾನ್ ಫಿಕ್ಷನ್ ಇನ್ನ ಅಡಿನಲ್ಲಿ, ಅದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರೀಸೆಂಟ್ ಆಗಿ ಚನ್ನಿ ಆನಂದ್, ಮುಖ್ತಾರ್ ಖಾನ್ ಮತ್ತು ಧಾರಾ ಯಾಸಿನ್ ಅವರು ಈ ಒಂದು ಲೈಕ್ ಜಮ್ಮು ಕಾಶ್ಮೀರದಲ್ಲಿ ತೆಗೆದುಕೊಂಡಂತಹ ಛಾಯಾಚಿತ್ರಕ್ಕೋಸ್ಕರ, ಅಂದ್ರೆ ಪತ್ರಿಕಾ ಛಾಯಾಚಿತ್ರಕ್ಕೋಸ್ಕರ ಅವರಿಗೆ ಈ ಒಂದು ಪುಲಿಟ್ಜರ್ ಪ್ರಶಸ್ತಿಯನ್ನ ಕೊಡಮಾಡಲು. ಇಷ್ಟು ಪುಲಿಟ್ಜರ್ ಪ್ರಶಸ್ತಿಗೆ ಸಂಬಂಧಪಟ್ಟಂತಹ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನಲ್ಲಿ ಏನ್ ಮಾಡ್ತಾ ಇದ್ದೀನಿ. Thank you.